ತಮಿಳಿನಿಂದ ಕನ್ನಡ ಹುಟ್ಟಿತು ಈ ಮಾತನ್ನು ಹೇಳಿ ಇಡೀ ಸಮಗ್ರ ನಾಡಿನ ಕನ್ನಡಿಗರು ಖಂಡಿಸಿ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿ ನಿರಂತರವಾಗಿ ಒತ್ತಾಯ ಮಾಡಿದ್ರು. ಕ್ಷಮಾಪಣೆ ಕೇಳಲಿಲ್ಲ. ನಂತರ ಹೈಕೋರ್ಟ್ಗೆ ಹೋದರು. ಹೈಕೋರ್ಟ್ನಲ್ಲಿ ತೀರ್ಪು ಕ್ಷಮಾಪಣೆ ಕೇಳಲೇಬೇಕು ಅಂತ ತೀರ್ಪು ಬಂತು. ಹೈಕೋರ್ಟ್ ತೀರ್ಪಿಗೂ ಮನ್ನಣೆ ಕೊಡಲಿಲ್ಲ. ಇಡೀ ಕರ್ನಾಟಕದಲ್ಲಿ Kamal Haasan ಚಿತ್ರ ಸಂಪೂರ್ಣ ಬಹಿಷ್ಕರಿಸಬೇಕು, Kamal Haasan ಕರ್ನಾಟಕಕ್ಕೆ ಬರಬಾರ್ದು, ಕ್ಷಮಾಪಣೆ ಕೇಳಲೇಬೇಕು, ಕನ್ನಡಿಗರಿಗೆ ಕ್ಷಮಾಪಣೆ ಕೇಳಲೇಬೇಕು. ತಮಿಳಿನಿಂದ ಕನ್ನಡ ಹುಟ್ಟಿತು ಅಂತ ಹೇಳೋದು ಅಕ್ಷಮ್ಯ ಅಪರಾಧ. ಇದು ಗಂಭೀರವಾಗಿ ಸಮಗ್ರ ಕನ್ನಡಿಗರು ಈ ಬಗ್ಗೆ ತೀವ್ರವಾಗಿ ವಿರೋಧ ಮಾಡಿದ್ದಾರೆ. ಈಗ ಇದುವರೆಗೂ ಅಷ್ಟು ತಿಂಗಳಾಗಿದೆ, ಒಂದು ದಿನವಾದರೂ ಬಂದು ನಂದು ತಪ್ಪಾಗಿದೆ ಕ್ಷಮಾಪಣೆ ಅಂತ ಕೇಳಲೇ ಇಲ್ಲ. ಇದು ಅವರಿಗೆ ಉದ್ದಟತನ, ದುರಹಂಕಾರ ಮತ್ತು ಕನ್ನಡಿಗರು ಬಹಳ ಕೇವಲ ಅನ್ನೋ ರೀತಿ ಆಗೋಯ್ತು. ಬಹಳ ಕದ್ದು ಮುಚ್ಚಿ ಅವರ ಸಿನಿಮಾ ಇಡೀ ತಮಿಳುನಾಡಲ್ಲೇ ಬಿದ್ದು ಹೋಯಿತು, ದೇಶದಲ್ಲೇ ಬಿದ್ದು ಹೋಯಿತು. ಕರ್ನಾಟಕದಲ್ಲಿ ಹೆಂಗಾದರೂ ಮಾಡಿ ಒಳಗಡೆ ನುಗ್ಗಬೇಕು ಅಂತ ಹೇಳಿ ಕನ್ನಡಿಗರು ನಿದ್ರೆ ಮಾಡ್ತಾ ಇದ್ದಾರೆ. ನಾನು ಆರಾಮಾಗಿ ಹೋಗ್ಬೋಣ ಅಂತೇಳಿ ನಾಳೆ ಬೆಳಗ್ಗೆ ನಾಯಗನ್ ನಾಯಗನ್ ಅನ್ನುವ ಹಳೇ ಚಿತ್ರ ಸುಮಾರು ಬಹಳ ಥಿಯೇಟರ್ಗಳಲ್ಲಿ Ejipura, J P Nagar, Malleshwara, Srirampura, Jalahalli, R R Nagar, Jalahalli, P V R, Mysuru, Mangaluru, Davanagere ಎಲ್ಲ ಕಡೆ ಒಂದೇ ದಿನ ಜನ ಮರ್ತು ಬಿಟ್ಟಿದ್ದಾರೆ ಅಂತೇಳಿ Kamal Haasan ಮೋಸದಿಂದ ಅಕ್ರಮದಿಂದ ಎಲ್ಲರೂ ತಪ್ಪಿಸಿ ನಾಳೆ ಸಿನಿಮಾ ಬಿಡುಗಡೆಗೆ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ನಾವು ನಾಳೆ ಬೆಳಗ್ಗೆ ಹನ್ನೊಂದುವರೆ ಗಂಟೆಗೆ ಮಲ್ಲೇಶ್ವರದ ಸಂಪಿಗೆ ಥಿಯೇಟರ್ ಮುಂದೆ ಪ್ರತಿಭಟನೆಯನ್ನ ಮಾಡ್ತೀವಿ. ಎಲ್ಲ ಬೆಂಗಳೂರಿನ ಎಲ್ಲ ಥಿಯೇಟ್ರು ಮಹಲ್ಗಳಲ್ಲಿ ಚಿತ್ರ ಪ್ರದರ್ಶನ ನಿಲ್ಲಿಸಬೇಕು. ಇದು ಗಂಭೀರವಾಗಿ ಎಲ್ಲ ಕಡೆ ಕನ್ನಡಿಗರು ಎಚ್ಚರ ಇದ್ದಾರೆ. ಕದ್ದು ಮುಚ್ಚಿ Kamal Haasan ಚಿತ್ರ ಬಿಡುಗಡೆ ಮಾಡೋಕ್ಕಾಗೋದಿಲ್ಲ. ಇದು Kamal Haasan ಯಾರು ಇಡೀ ದೇಶದಲ್ಲಿ ಈ ರೀತಿ ಕನ್ನಡಕ್ಕೆ ಅಗೌರವ ಅಪಮಾನ ಮಾಡಿರಲಿಲ್ಲ. ಇದು ಖಂಡಿತ ಒಂದೇ ಅಲ್ಲ, ಹೈಕೋರ್ಟ್ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿದ್ದಾರೆ. ಹೈಕೋರ್ಟ್ ಕ್ಷಮಾಪಣೆ ಕೇಳಬೇಕು ಅಂತ ಹೇಳಿದ ಮೇಲೆ ಕೋರ್ಟ್ಗೂ ಮನ್ನಣೆ ಕೊಡಲ್ಲ, ಕೋರ್ಟ್ ಮಾತಿಗೂ ಮನ್ನಣೆ ಕೊಡಲ್ಲ, ಕೋರ್ಟ್ ತೀರ್ಪಿಗೂ ಮನ್ನಣೆ ಕೊಡಲ್ಲ ಅಂದಿರ್ಬೇಕಾದ್ರೆ ಈ ಒಂದು ದುರಹಂಕಾರಿ, ಕನ್ನಡ ದ್ರೋಹಿ, ಕನ್ನಡ ವಿರೋಧಿ Kamal Haasan ಚಿತ್ರ ನಾಳೆ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಡಬೇಡಿ. ನಾವು ಹನ್ನೊಂದುವರೆ ಗಂಟೆಗೆ ಮಲ್ಲೇಶ್ವರಂ ಸಂಪಿಗೆ ಥಿಯೇಟರ್ ಮುಂದೆ ತೀವ್ರ ಪ್ರತಿಭಟನೆ ಮಾಡ್ತೀವಿ.
ಒಂದು ವೇಳೆ ಕೊಟ್ಟರೆ ಪ್ರತಿಭಟನೆ ನಡುವೆ ಕೊಟ್ಟರೆ.
ಅವರು ಕೊಟ್ಬಿಟ್ರೆ ಇದೇನಾಗಿದೆ ಅಂದ್ರೆ, ಕರ್ನಾಟಕ ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೀನಿ, ಇದು ಹೈಕೋರ್ಟ್ನಲ್ಲೇ ತೀರ್ಪಾಗಿದೆ, ಇದು ಬೇರೆ ಪ್ರಶ್ನೆ ಅಲ್ಲ. ಇದು ಯಾರೋ ಅವರು ಇವರು ಸರ್ಕಾರದ ಮಾತು ಅಂತಲ್ಲ, ಹೈಕೋರ್ಟ್ ತೀರ್ಪಾಗಿದೆ ಕ್ಷಮಾಪಣೆ ಕೇಳಬೇಕು ಅಂತ. ಅಲ್ಲಿಗೆ ನೀನು ಕ್ಷಮಾಪಣೆ ಕೇಳದೆ ಆದ್ರೆ ಹೈಕೋರ್ಟ್ ತೀರ್ಪಿಗೆ ಅಲ್ಲಿಗೆ ನ್ಯಾಯ ನಿಂದನೆ, ನ್ಯಾಯಾಲಯ ನಿಂದನೆ ಆಗುತ್ತೆ, ಬಂಧನ ಮಾಡಬೇಕಾಗತ್ತೆ. ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಗೃಹ ಮಂತ್ರಿಯವ್ರಿಗೆ ಹೇಳ್ತೀನಿ, ಕೂಡಲೇ ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಇದು ನಾಡಿನ ನ್ಯಾಯಾಲಯ, ಹೈಕೋರ್ಟ್, ಇದು ಅನ್ಯಾಯ ಕಮಲ್ ಹಾಸನ್ ಅಂತ ಹೇಳಿರುವಾಗ ಇದನ್ನು ಕಡೆಗಾಣಿಸಿ ನಾನು ರಿಲೀಸ್ ಮಾಡ್ತೀನಿ ಅಂತಂದ್ರೆ ಇದು ಅಪರಾಧ ಇದು. ಆದ್ದರಿಂದ ಸರ್ಕಾರದವರು ತೀವ್ರವಾದಂಥ ಗಮನವನ್ನು ಕೈಗೊಳ್ಳಬೇಕಾಗತ್ತೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.